ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರ ನಿವಾಸಕ್ಕೆ ನಾವು ಇವತ್ತು ನಮ್ಮ ವಕೀಲ ಸಮುದಾಯದವರು ಭೇಟಿ ಮಾಡಿದ್ದೇವೆ. ಕಾರಣ ಏನು ಅಂತಂದ್ರೆ, ಇವತ್ತು ಸಾರ್ವಜನಿಕವಾಗಿ ಅವ್ರ ಮೇಲೆ ಬೆದರಿಕೆ ಆಗ್ತಕ್ಕಂಥದ್ದು, ವೈಯಕ್ತಿಕವಾಗಿ ಅವ್ರಿಗೆ ತೇಜೋವಧೆ ಮಾಡುವಂಥದ್ದು ಮತ್ತೆ ಟಾರ್ಗೆಟ್ ಅನ್ನು ಮಾಡುವಂತ ಒಂದು ನಾವು ನೋಡ್ತಾ ಇದ್ದೀವಿ. ಈ ಸಂಬಂಧವಾಗಿ ನಾವು ಇವತ್ತು ಪ್ರಿಯಾಂಕ ಖರ್ಗೆ ಅವ್ರನ್ನ ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಅವರಿಗೆ ಒಂದು ನೈತಿಕವಾಗಿರ್ತಕ್ಕಂಥ ಒಂದು ಬೆಂಬಲವನ್ನು ವ್ಯಕ್ತಪಡಿಸುವಂತ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ವಕೀಲ ಮಿತ್ರರೆಲ್ಲ ಬಂದಿದ್ದೀವಿ. ಸೊ ಈ ಸಂಬಂಧವಾಗಿ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಮಂಜುನಾಥ್ ಸ್ವಾಮಿ ರಾಮಸ್ವಾಮಿ ಅವರು ಏನ್ ಹೇಳ್ತಾರೆ?
ಇವತ್ತು ನಾವು ಸಚಿವರಾದ ಪ್ರಿಯಾಂಕ ಖರ್ಗೆ ಅವರ ಮನೆ ಮೇಲೆ ಬಂದಿದ್ದೀವಿ. ನಾವು ಬಂದಿರೋ ಉದ್ದೇಶ ಇಷ್ಟೇನೆ. ಇತ್ತೀಚೆಗೆ ಅವರು ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದಾರೆ. ಈ RSS ಏನಿದೆಯೋ ಅದು ಕೆಲವೊಂದು ಆಕ್ಟಿವಿಟೀಸ್ ಮಾಡ್ತಿದೆ, ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾವೆ, ಅದನ್ನ ಬ್ಯಾನ್ ಮಾಡಬೇಕು ಅಂತ ಕೇಳಿದ್ದಾರೆ. ಅದನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಇದು RSS ನ ಬ್ಯಾನ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರ ಮೇಲೆ ಕೆಟ್ಟದಾಗಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಜೊತೆಗೆ ಕೆಲವರಂತೂ ಅವ್ರಿಗೆಲ್ಲ ಕರೆಗಳು ಮಾಡಿ ಬಹಳ ಕೆಟ್ಟದಾಗಿ ಮಾತಾಡ್ತಾ ಇರೋ ವಿಚಾರ ಗೊತ್ತಾಯ್ತು. ನೋಡಿ, ಪ್ರಿಯಾಂಕ ಖರ್ಗೆ ಅವರು ಎಲ್ಲೂ ಯಾವುದೇ ಕಾರಣಕ್ಕೂ RSS ನ ಬ್ಯಾನ್ ಮಾಡಿ ಅಂತ ಅವ್ರು ಎಲ್ಲೂ ಹೇಳಿಲ್ಲ. ಆದ್ರೆ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಇದನ್ನ ಬ್ಯಾನ್ ಮಾಡಲೇಬೇಕು ಅಂತ ಹೇಳ್ತೀನಿ. ಕಾರಣ ಇಷ್ಟೇನೆ, ಈ RSS ಆಗಲಿ ಅಥವಾ ಜೊತೆ ಸೇರ್ಕೊಂಡು ಒಂದು ಶಾಮೀಲಾಗಿರುವಂತಹ ಒಂದು BJP ಇರ್ಬೋದು, ಇವರು ಇರೋದೇನೆ ಕೋಮು ಅನ್ನೋ ಒಂದು ವಿಷ ಬೀಜನ ಬಿತ್ತೋಕೆ, ಅದರಿಂದ ದೇಶನ ಒಡೆಯುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. RSS ಮತ್ತೆ BJP ಎರಡೂ ಒಂದೇ ಆಗಿರೋದ್ರಿಂದ RSS ಯಾವುದೇ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡೋ ಹಾಗಿಲ್ಲ. ಜೊತೆಗೆ ಅವ್ರು ಮಾಡ್ತಿರೋದೇನಂದ್ರೆ ಮಕ್ಕಳ ಕೈಗೆ ಆಗಲಿ ಅಥವಾ ಅವ್ರು ಯಾರು ಅದನ್ನ ಫಾಲೋ ಮಾಡ್ತಾರೆ ಅವ್ರಿಗೆ ದೊಣ್ಣೆ ಕೊಟ್ಟು ಕಳಿಸ್ತಾರೆ. ದೊಣ್ಣೆ ಕೊಟ್ಟು ಕಳಿಸುವಂತ ಇದು ಪ್ರಮೇಯ ಏನಿದೆ, ಇದು ಒಂದು ಸಂಸ್ಕೃತಿನ. ದೊಣ್ಣೆ ಕೊಡೋದ ಕಾರಣ ಏನು? ಪೊಲೀಸ್ಗೂ ದೊಣ್ಣೆ ಕೊಡ್ತಾರೆ. ಏನಕ್ಕೆ ಅಂದ್ರೆ ಅವರು ಜನರನ್ನ ಕಂಟ್ರೋಲ್ ಮಾಡಬೇಕು, ತಪ್ಪು ಮಾಡಿದವ್ರನ್ನ ಶಿಕ್ಷಿಸಬೇಕು ಅಂದ್ಬಿಟ್ಟು. ಹಾಗಾದ್ರೆ ಇವ್ರಿಗೂ ದೊಣ್ಣೆ ಕೊಟ್ಟಿರೋದು ಅದೇ ಕಾರಣ ಕೊಟ್ಟಿದ್ದಾರಾ? ಇವ್ರು ಯಾರು ಕೊಡೋದಕ್ಕೆ ಅದು? ಮಕ್ಕಳಿಗೆ ಇವತ್ತು ನೀವು ದೈಹಿಕ ಶಿಕ್ಷಣ ಕೊಡಿ ಅಥವಾ ಬೇರೆ ಒಂದು ವಿಚಾರಗಳು ನೀವು ಇದು ಹೇಳ್ಕೊಡಿ. ಆದ್ರೆ ಇಲ್ಲಿ ಮಾಡ್ತಿರೋದೇನೆಂದ್ರೆ ಯಾವುದೇ ಒಂದು ಪ್ರೊಸೆಷನ್ ಆಗಲಿ ಅಥವಾ ಕಾರ್ಯಕ್ರಮ ಮಾಡಲಿ, ಅದ್ರಲ್ಲಿ ಇವ್ರು ಮಾಡ್ತಿರೋದು ಒಂದೇ ಅಂದ್ರೆ ಎಲ್ಲಾನು ಮಕ್ಕಳ ಮನಸ್ಸಿನಲ್ಲಿ ಜನರಲ್ಲಿ ವಿಷ ಬೀಜನ ಬಿತ್ತಾ ಇದ್ದಾರೆ. ಹಾಗಾಗಿ RSS ನ ಬ್ಯಾನ್ ಮಾಡೋದೇ ತುಂಬಾ ಉತ್ತಮವಾದ ಕೆಲಸ. ಅದು SDPI ಏನೆಲ್ಲ ಬ್ಯಾನ್ ಮಾಡಬೇಕು ಅಂತ ಕೇಳಿದ್ರು, ಯಾವ ಕಾರಣಕ್ಕೋಸ್ಕರ ಕೇಳ್ತಾರೆ? ಅದು ಅಟ್ಲೀಸ್ಟ್ ಅವ್ರದ್ದೆಲ್ಲ ಆರ್ಗನೈಸ್ಡ್, I mean registered. ಇವ್ರದ್ದು ರಿಜಿಸ್ಟರ್ ಆಗಿಲ್ಲ ಏನಿಲ್ಲ. ಇವ್ರು ರಿಜಿಸ್ಟರ್ ಆಗದೇನೆ ಪಬ್ಲಿಕ್ ಪ್ಲೇಸಸ್ ಯಾವ್ದೋ ಯೂಸ್ ಮಾಡ್ತಾರೆ ಇವರು. ಹಾಗಾಗಿ ಪ್ರಿಯಾಂಕ ಖರ್ಗೆ ಸಾಹೇಬ್ ಏನೊಂದು ಸ್ಟ್ಯಾಂಡ್ ತಗೊಂಡಿದಾರೋ ಅದು ನಿಜವಾಗಿಯೂ ಶ್ಲಾಘನೀಯ. ಜೊತೆಗೆ ಅವ್ರಿಗೆ ಇವಾಗ ಕೆಲವೊಂದು ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ, ಅವರಿಗೆಲ್ಲ ಬಹಳ ಕೆಟ್ಟದಾಗಿ ಪ್ರತಿಬಿಂಬಿಸ್ತಾರೆ. ಹಾಗಾಗಿ ನಮ್ಮ ಒಂದು ವಕೀಲರ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಸೂಚಿಸೋಕೆ ನಾವು ಬಂದಿದ್ದೀವಿ. ಇದೇ ಉದ್ದೇಶಕ್ಕೆ ನಾವು ಬಂದಿರೋದು. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಪ್ರಿಯಾಂಕ ಖರ್ಗೆ ಸಾಹೇಬ್ ಹೇಳಿರೋದೇನೆಂದ್ರೆ ಇದನ್ನ ಅವರ ಕಾರ್ಯಕ್ರಮಗಳನ್ನ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಏನು ಮಾಡ್ತಿದ್ರು ಅದನ್ನ ಬ್ಯಾನ್ ಮಾಡಬೇಕು ಅಂತ. ಅದು ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇದೀನಿ, RSS ನ ಬ್ಯಾನ್ ಮಾಡಬೇಕು ಅಂದ್ಬಿಟ್ಟು ನನ್ನ ಒಂದು personal opinion.
It is an unregistered organisation. Unregistered organisation ಆಗಿರೋದ್ರಿಂದ ಅವರು ಯಾವುದೇ ರೀತಿಯಾದಂತಹ ಒಂದು ಶಸ್ತ್ರಾಸ್ತ್ರಗಳನ್ನು ಬಳಸದೆ ಪ್ರತಿಭಟನೆ ಮಾಡಬಹುದು ಅಂತೇಳಿ ಇದೆ. ಬಟ್ ಅವರು ಶಸ್ತ್ರಾಸ್ತ್ರವನ್ನು ಬಳಸಿಕೊಂಡು ರಸ್ತೆಯಲ್ಲಿ, ಶಾಲಾ ಕಾಲೇಜುಗಳ ಮೈದಾನಗಳಲ್ಲಿ ಇವರು ಮಾಡುವಂಥ ಒಂದು ಪ್ರೊಸೆಷನ್ನು ಇದು ಏನು ಸೂಚಿಸ್ತದೆ ಅಂತಂದರೆ, ಸಾರ್ವಜನಿಕರಲ್ಲಿ ಭಯವನ್ನು ಉತ್ಪಾದನೆ ಮಾಡುವಂತಹ ಒಂದು ಸಂಸ್ಥೆ ಅಥವಾ ಸಂಘ ಅಂತೇಳಿ ಹೇಳ್ಬೋದು. ಇಲ್ಲಿರ್ತಕ್ಕಂಥ RSS ಚಟುವಟಿಕೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಅಂದರೆ ಸರ್ಕಾರಿ ಶಾಲಾ ಕಾಲೇಜುಗಳು, ರಸ್ತೆಗಳಲ್ಲಾಗಿರ್ಬೋದು, ಮತ್ತು ಸಾರ್ವಜನಿಕ ಸ್ಥಳ ಯಾವುದೇ ಆಗಿರ್ಬೋದು, ಅಂಥ ಜಾಗಗಳಲ್ಲಿ ಈ ಒಂದು ಚಟುವಟಿಕೆಗಳನ್ನು ಮಾಡಬಾರ್ದು ಅಂತೇಳಿ ಸರ್ಕಾರ ತಗೊಂಡಿರ್ತಕ್ಕಂಥ ಕ್ರಮ, ಅದರಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ತಗೊಂಡಿರ್ತಕ್ಕಂಥ ಕ್ರಮ ಬಹಳ ಶ್ಲಾಘನೀಯ. ಇವರಿಗೆ ಎಲ್ಲ ರೀತಿಯಾದಂತಹ ಒಂದು ಬೆಂಬಲವನ್ನು, ಅವ್ರ ಮೇಲೆ ಏನೇನು ಬೆದರಿಕೆಗಳು ಬರ್ತಾ ಇದ್ದಾವೆ, ಯಾವ ರೀತಿಯಾದ ಫೇಸ್ಬುಕ್ಕಲ್ಲಿ ಅವ್ರ ಮೇಲೆ ನಿಂದನೆಗಳು ಬರ್ತಾ ಇದ್ದಾವೆ, ಅದರ ವಿರುದ್ಧವಾಗಿ, ಆ ವ್ಯಕ್ತಿಗಳ ವಿರುದ್ಧವಾಗಿ ಯಾರ್ಯಾರು ಬೆದರಿಕೆಗಳು ಹಾಕ್ತಾರೆ ಮತ್ತು ಬೆದರಿಕೆಗಳ ಇದು ಏನು socialmedia ದಲ್ಲಿ ಬಿಡ್ತಾ ಇದ್ದಾರೆ, ಯಾರೂ ಸಹ ಇಂಥ ಒಂದು ಬೆದರಿಕೆಗಳನ್ನ ಹಾಕೋದಾಗ್ಲಿ ಅಥವಾ ಏನು ಕೆಟ್ಟದಾಗಿರ್ತಕ್ಕಂಥ ಒಂದು ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಆ ಒಂದು ಕೆಟ್ಟದಾಗಿ ಇವ್ರ ಮೇಲೆ ಮಾತಾಡಬಾರ್ದು, ಹೇಳಬಾರ್ದು ಅನ್ನುವಂಥ ಒಂದು ನೈತಿಕ ಬೆಂಬಲನ ಸೂಚಿಸಲಿಕ್ಕೆ ಈ ವಕೀಲರ ತಂಡ ನಾವು ಬಂದಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಸಹ ನಾವು ಈ ರೀತಿಯಾದಂಥ ಏನಾದರೂ ಮತ್ತೆ ರಿಪೀಟ್ ಆದರೆ ಖರ್ಗೆ ಸಾಹೇಬರ ಮೇಲೆ ಮತ್ತು ಯಾವ ಸರ್ಕಾರದ ಮೇಲೆ ಆಗಿರಲಿ ಅಥವಾ ಅವರ ಒಂದು ಕಾನೂನು ಏನು ಮಾಡಿದರೆ ಅದರ ವಿರುದ್ಧವಾಗಿ ಇವ್ರು ನಡ್ಕೊಂಡ್ರೆ ಖಂಡಿತವಾಗ್ಲೂ ಕಾನೂನು ಹೋರಾಟ ನಾವೆಲ್ಲ ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳ ಬಯಸ್ತೀನಿ.